ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಎದ್ದ ಕೂಡಲೇ ನಾ ಸ್ಟಾರ್ಟ್ ಮಾಡಕ್ಕಂತೀನಿ. ಇನ್ನು ಬ್ರೇಕ್ಫಾಸ್ಟ್ ಅದು ಪ್ರಿಪೇರ್ ಮಾಡ್ಕೋಬೇಕು. ಈಗ ನೋಡ್ರಿ, ಮೊದಲು ರೈಸ್ ಮಾಡಬೇಕು. ರೈಸ್ ಮಾಡಬೇಕು ಅಂತಂದ್ರೆ ಅಕ್ಕಿ ಡಬ್ಬದಾಗ ಅಕ್ಕಿ ಖಾಲಿ ಆಗಿದ್ದು, ಸ್ವಲ್ಪ ಅಷ್ಟೇ ಇದ್ದು. ಸೊ ಅದನ್ನೆಲ್ಲ ಫುಲ್ ಖಾಲಿ ಮಾಡಿಕೊಂಡೆ, ಒಂದು ಪ್ಲೇಟಿಗೆ ಹಾಕ್ಕೊಂಡೆ. ಸೊ ಅಕ್ಕಿ ಪ್ಯಾಕೆಟನ್ನು ಓಪನ್ ಮಾಡೀನಿ. ಡಿಮಾರ್ಟ್ನಾಗ ತಂದಿಂದ ಓಪನ್ ಮಾಡಿರಲಿಲ್ಲ, ಯಾಕಂದ್ರೆ ಇನ್ನೂ ಸ್ವಲ್ಪ ಇದ್ದಲ್ಲ, ಫುಲ್ ಎಲ್ಲ ಖಾಲಿ ಆಗಿಂದ ಡಬ್ಬಿಗೆ ಹಾಕಿ ಇಟ್ಕೊಂಡ್ರಾಯ್ತು ಅಂತೇಳಿ. ಸೊ ಅದನ್ನು ಓಪನ್ ಮಾಡಿದೆ. ಸೊ ಅದು ಅಕ್ಕಿ ಪ್ಯಾಕೆಟ್ ಅಂತೂ ಒಮ್ಮೊಮ್ಮೆ ಈಸಿಯಾಗಿ ಬಿಚ್ಚತೈತಿ, ಇನ್ನೊಮ್ಮೆ ಬಿಚ್ಚಕ್ಕೆ ಬರೋದಿಲ್ಲ ನೋಡಿರಿ. ಸೊ ಈಗೂ ಹಂಗಾಯಿತು, ಒಂದು ಕಡೆ ಬಿಚ್ಚಿದೆ, ಅಯ್ಯೋ ಬರಲಿಲ್ಲಪ್ಪ, ಇನ್ನು ಹೆಂಗೆ ಮಾಡೋದು, ಕತ್ರಿ ತೊಗೊಂಡು ಕಟ್ ಮಾಡಬೇಕಾಗುತ್ತೇನೋ ಪ್ಯಾಕೆಟ್ ಅಂತೇಳಿ ಅಂದ್ಕೊಂಡೆ. ಇನ್ನೊಂದು ಕಡೆ ಟ್ರೈ ಮಾಡಿದೆ. ಅಂದ್ರೆ ಹಸ್ಬೆಂಡ್ ಹೇಳಿದ್ರು ಒಂದು ಕಡೆ ಮಾತ್ರ ಅದು ಬಿಚ್ಚೋದಿರ್ತೈತಿ, ಅಂದ್ರೆ ಎರಡು ಕಡೆನೂ ಟ್ರೈ ಮಾಡಬೇಕು, ಅದು ಯಾವ ಕಡೆ ಬಿಚ್ಚೋದು ಇರ್ತೈತೆ ಅನ್ನೋದು ಗೊತ್ತಾಗಂಗಿಲ್ಲ. ಅದು ಅಕ್ಕಿ ಪ್ಯಾಕೆಟ್ ಹೆಂಗೆ ಬಿಚ್ಚೋದು ಅಂತಂದ್ರೆ ಒಂದು ಸೈಡು ಜಡೆ ರೀತಿ ಹೆಣ್ದೋ ರೀತಿ ಇರ್ತೈತಿ, ಇನ್ನೊಂದು ಕಡೆ ಸ್ಟ್ರೇಟ್ ಲೈನ್ ಇರ್ತೈತಿ ಸ್ಟಿಚಸ್ಸು. ಸೊ ಸ್ಟ್ರೇಟ್ ಲೈನ್ ಏನಿರುತ್ತಲ್ಲ ಆ ಲೇಯರ್ ದಾರ ಮಾತ್ರ ಕಟ್ ಮಾಡಬೇಕು, ಎರಡನ್ನೂ ಸೇರಿಸಿ ಕಟ್ ಮಾಡಬಾರ್ದು. ಸೊ ಒಂದು ಸ್ಟ್ರೇಟ್ ಸ್ಟಿಚ್ ಏನು ಬಿದ್ದಿರ್ತದಲ್ಲ ಆ ಎಳೆನ ಹಿಡ್ಕೊಂಡು ಎಳೆದ್ರೆ ಫುಲ್ ಈಸಿಯಾಗಿ ಬಿಸ್ತೈತಿ ನೋಡಿರಿ. ಇನ್ನೊಮ್ಮೆ ಯಾವಾಗಾರ ತೋರಿಸ್ತೀನಿ ಅಂತ ಫಸ್ಟ್ ಎದ್ಕೊಟ್ಟೆನ ಬಂದು ಅಕ್ಕಿ ಪ್ಯಾಕೆಟನ್ನು ಬಿಚ್ಚಿದ್ದೆ. ಆಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ನೆನಪಾಯ್ತು, ವ್ಲಾಗ್ ಸ್ಟಾರ್ಟ್ ಮಾಡಿದೆ ನೋಡಿರಿ. ನನಗೂ ನೆನಪಾಗಿಲ್ಲ ಹಸ್ಬೆಂಡ್ಗೆ ಹೇಳಕ್ಕೆ ಅಕ್ಕಿ ಡಬ್ಬಕ್ಕೆ ಅಕ್ಕಿ ಹಾಕ್ರಿ ಅಂತೇಳಿ. ಸೊ ಅವರು ಎದ್ಗಟ್ಟೆನ ಇವತ್ತು ವಾಕಿಂಗ್ ಹೋಗ್ಯಾರ. ಸೊ ನಾನು ಈಗ ಬಿಚ್ಕೊಂಡು ಅನ್ನಕ್ಕಿಟ್ಟೆ. ಅಕ್ಕಿ ಡಬ್ಬಕ್ಕೆ ಏನು ಅಕ್ಕಿ ಹಾಕಲಿಲ್ಲ, ಜಸ್ಟ್ ಬರೀ ಅನ್ನಕ್ಕೊಂದು ಇಟ್ಕೊಂಡಿನಿ. ಹಸ್ಬೆಂಡ್ ಬಂದು ಹಾಕ್ತಾರೆ ನೋಡ್ರಿ. ಅದು ಅಕ್ಕಿ ಡಬ್ಬ ಬಂದು 25 ಕೆಜಿದು ಕರೆಕ್ಟಾಗಿರೋ ಬಾಕ್ಸನ್ನು ತೊಗೊಂಬಂದೀನಿ ನೋಡ್ರಿ. ತೊಗೊಂಬಂದು ಭಾಳ ವರ್ಷ ಆಗೈತೆ ಅಂತಲೇ ಹೇಳ್ಬೋದು. ಒಂದು ಬೆಳಗಾವಿಗೆ ಸ್ಟಾರ್ಟಿಂಗ್ ಬಂದಾಗನ ತೊಗೊಂಡಿದ್ದದು ಆ್ಯಕ್ಚುಲಿ. ಮೊದಲು ಅಕ್ಕಿ ಪ್ಯಾಕೆಟಿಂದನ ಡೈರೆಕ್ಟ್ ಅಕ್ಕಿನ ಯೂಸ್ ಮಾಡ್ತಿದ್ವಿ ನಾವು. ಮೊದಲಿಂದನೂ 25 ಕೆಜಿದು ಅಕ್ಕಿ ಪ್ಯಾಕೆಟನ್ನು ತಂದುಬಿಡ್ತೀವಿ. ಮೊದಲೆಲ್ಲ ನಾನು, ಹಸ್ಬೆಂಡ್ ಮತ್ತು ತಮ್ಮ ಮೂರ ಮಂದಿ ಇದ್ವಲ್ಲ, ಅವಾಗಿನ್ನು ಅನ್ವಿತಾ ಅರವಿಂದ್ ಹುಟ್ಟಿರಲಿಲ್ಲ. ಸೊ ಅವಾಗ 2 ತಿಂಗಳು ಬರ್ತಿದ್ದು 25 ಕೆಜಿ ಅಕ್ಕಿ ಪ್ಯಾಕೆಟು. ಸೊ ಇವಾಗೆಲ್ಲ ಒಂದು ತಿಂಗಳ ಮ್ಯಾಗ ಭಾಳ ಅಂದ್ರೆ ಒಂದು ವಾರದೊಳಗನ 25 ಕೆಜಿದು ಅಕ್ಕಿ ಪ್ಯಾಕೆಟ್ ಖಾಲಿ ಆಗಿಬಿಡ್ತೈತೆ ನೋಡ್ರಿ.
ಹೇ ಗುಂಡು, <laughs> ಎಬಿಸಿ ಬಂದ್ರ ಮತ್ತೆ ಇಲ್ಲಿ ಬಂದು ಕುಂತಿ. ನಡಿ. ಟೈಮ್ ನೋಡಲ್ಗ ನೋಡಲ್ಲ, ಟೈಮ್ ಇನ್ನು 20 ನಿಮಿಷ ಐತಿ. ಅಷ್ಟರೊಳಗೆ ನೀನು ಜಳಕ ಮಾಡಿ ಉಣ್ಣಿಸ್ಬೇಕು. ನಾನು ಇನ್ನೂ ಅಲ್ಲಿ ಗೊಜ್ಜು ಮಾಡಿಲ್ಲ, ಟೊಮೆಟೊ ಗೊಜ್ಜು. ಬಾ ಬರಪ್ಪ ಜಲ್ದಿ. ನೀ ಹಿಂಗತೆ ಮಾಡಿದ್ರೆ ಹೆಂಗೆ? ಎದ್ದು ಗಟ್ಟೆ ನಾನು ನಿಂದು ಏನು ಇರ್ತದ ಮಾಡ್ಬೇಕು ನೀನು. ನೋಡ್ರಿ, ಮತ್ತೆ ಇಲ್ಲಿ ಒಂದು ಕುಂತ. ನಡಿ, ವಾಶ್ರೂಮ್ಗೆ ಹೋಗಿ ನಡಿ.
ನೀರ ಕುಡಿಯಂಗಿಲ್ಲ ಅಲ್ಲ ನೀನು ಅರ್ವಿನ? ನೀ ನೀರು ಕುಡಿಯಂಗಿಲ್ಲ, ಅದಕ್ಕೆ ನಿನಗೆ ಮೋಷನ್ ಬರೋವಲ್ದು ಅಲ್ಲ? ನೀ ಡೈಲಿ ಕರೆಕ್ಟಾಗಿ ನೀರು ಕುಡ್ದೇನ ಕರೆಕ್ಟಾಗಿ ಬರ್ತೈತೆ ಅದು ಮೋಷನ್. ಬಾ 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 ಬಾ. ಶಾಣೆ ಶಾಣೆ ನಮ್ಮಪ್ಪ ಶಾಣೆ. ಬಾರ ಬಾ ಜೋ, ಜಲ್ದಿ ಬಾ, ನಿಂಗೆ ಇನ್ನೂ ಅಡುಗೆ ಮಾಡ್ಬೇಕಲ್ಲ ನಾನು. ಬಾ, ಹ್ಞೂ, ಟೈಮ್ ಆಗಿದೆ, ಬರಪ್ಪ ಬಾ, ಜಲ್ದಿ ಬಾ ಬಾ, ನೋಡು ಬಾ ಬಾ.
ಸೊ ನೋಡ್ತೀರಲ್ಲ ಫ್ರೆಂಡ್ಸ್, ಮಾರ್ನಿಂಗ್ ಟೈಮ್ನಾಗ ಅರವಿಂದ್ ಎಷ್ಟು ಕಿರಿಕಿರಿ ಮಾಡಕ್ಕಂತಾನ ಅಂತಂದು ಎಬ್ಸಿ ಕರ್ಕೊಂಡು ಬಂದೇನಿ. ಮತ್ತು ಸೋಫಾದ ಮ್ಯಾಗ ಹೋಗಿ ಅಲ್ಲೇ ಕಣ್ಣು ಮುಚ್ಕೊಂಡು ನಿದ್ದೆ ಮಾಡಕ್ಕಂತಾನ. ಅಲ್ಲಿಂದ ಎಬ್ಸಿ ಕಳಿಸಿದ್ರೆ ಮತ್ತು ಇಲ್ಲಿ ಅಡುಗೆ ಮನೆಗೆ ಬಂದು ಇಲ್ಲಿ ಡೈನಿಂಗ್ ಟೇಬಲ್ ಮ್ಯಾಗ ಕುಂತಾನ ನೋಡ್ರಿ. ನಂದು ಅಡುಗೆ ಮಾಡಬೇಕು, ಅವಾಗ ಲಂಚ್ ಬಾಕ್ಸ್ ಪ್ರಿಪೇರ್ ಮಾಡಬೇಕು, ಇವಾಗ ತಿನ್ನಿಸ್ಬೇಕು, ಊಟ ಆರಿಡಬೇಕು ಅಂತ ನಂದು ಈ ಗದ್ದಲದೊಳಗೆ ನಾನು ಇರ್ತೀನಿ. ಅವ ನಿದ್ದಿಂದ ಹೊರಗೆ ಬರಕನ ರೆಡಿ ಇರಂಗಿಲ್ಲ. ಇನ್ನು ನಿದ್ದಿಗನ್ನಾಗನ ಇರ್ತಾನ. ಅಂದ್ರೆ ನಿದ್ದೆ ಕಣ್ಣಾಗ ಅಷ್ಟು ಒತ್ತುತ್ತಿರ್ತೈತೆ ಅವಾಗ. ಕರೆಕ್ಟಾಗಿ ಒಂದು 6:15ಕ್ಕೆ ಎಬ್ಸಿರ್ತೀನಿ ನೋಡ್ರಿ. ಅಂದ್ರೆ ಜಲ್ದಿ ಏಳ್ಬೇಕಲ್ಲ, ಇನ್ನೂ ನಿದ್ದೆ ಕಂಪ್ಲೀಟ್ ಆಗಿರಂಗಿಲ್ಲ. ನಿದ್ದೆ ಕಂಪ್ಲೀಟ್ ಆಯಿತು ಅಂತಂದ್ರೆ ಅವನ ಎದ್ದಿರ್ತಾನ. ಅಷ್ಟು ಜಲ್ದಿ ಅಂತೂ ಸಣ್ಣ ಮಕ್ಕಳು ಎದ್ದೇಳೋದನ್ನ ಕಷ್ಟ. ಸೊ ಹೆಂಗಾರ ಮಾಡಿ ಎಬ್ಸಿ ಅವ್ರಿಗೆ ಸಮಾಧಾನ ಮಾಡಿ ಐಸ್ ಹೊಡೆದು ಹೆಂಗೆ ಒಟ್ಟು ಸ್ಕೂಲಿಗೆ ಕಳಿಸ್ಬೇಕು. ಯಾವಾಗಾರ ಒಂದೊಂದು ದಿನ ಅಷ್ಟೇ ಸಮಾಧಾನಲೆ ಖುಷಿಲೇ ಎದ್ದಿರ್ತಾನೆ. ಅದರ್ವೈಸ್ ಡೈಲಿ ಹಿಂಗೆ ಕಿರಿಕಿರಿ ಇರ್ತೈತಿ. ನನಗೂ ವ್ಲಾಗ್ ಮಾಡೋಕನ ಮನ್ಸಿರಂಗಿಲ್ಲ ಬೆಳಗ್ಗೆ ಎದ್ದ ಕೂಡ್ಲೇನ ಅರವಿಂದ್ ಹಿಂಗತ್ತೆ ಮಾಡೋದಕ್ಕೆ. ಓಕೆ, ಹೆಂಗೋ ಸಮಾಧಾನ ಮಾಡಿ ಅವನ್ನ ಸ್ನಾನ ಮಾಡಿಸ್ಕೊಂಡು ಬಂದು ನಾಷ್ಟಕ್ಕೆ ಇವತ್ತು ಟೊಮೆಟೊ ರೈಸ್ ಮಾಡಿದ್ದೆ. ಹೋಗ ತಿನ್ನಿಸಿ ಎಲ್ಲ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿದ್ದಾಯ್ತು. ಅಷ್ಟರೊಳಗೆ ಅನ್ವಿತನೂ ಎದ್ದು ಆಕಿನೂ ಹಾಸಿಗೆ ಎಲ್ಲ ಮಡ್ಚಿ ಬಾಗಿಲು ಮುಂದೆ ಈಗ ಕಸ ಗುಡಿಸಿ ರಂಗೋಲಿ ಅದು ಹಾಕಕ್ಕಂತ ನೋಡ್ರಿ.
ಏನು ಪುಟ್ಟ, ಆಯ್ತಾ ನಾನು ರಂಗೋಲಿ ಹಾಕೋದು? ಹ್ಞೂ, ಮತ್ತು ಆದ್ರೆ ಜಲ್ದಿ ಬಾ, ಮತ್ತು ಬುಕ್ಕ ಏನು ನೋಡ್ಕೊತ ಕುಂದಿರ್ತಿ?
ಮ್ಯಾಲೆ ಹೆಂಗ್ ಬಿಡಿಸ್ಲಿ?
ಸಾಕಾಳ, ಇಷ್ಟ ಚಂದಾಗೈತೆ, ಸಿಂಪಲ್ಲಾಗಿ ಇಷ್ಟ ಸಾಕು. ಹುಯ್ ಅಂತ ಹಾಕ್ಬೇಡ. ನೋಡ್ರಿ, ಅನ್ವಿತಾ ಹಿಂಗೆ ಬಿಡ್ಸಾಕೈತೆ ರಂಗೋಲಿ, ಹೆಂಗಾಗೈತೆ ಅಂತಂದು ಹೇಳ್ರಿ.
ಓಕೆ ಫ್ರೆಂಡ್ಸ್, ಅನ್ವಿತನ ಸ್ಕೂಲ್ಗೆ ರೆಡಿಯಾಗಿ ಆಕಿನೂ ಈಗ ಸ್ಕೂಲಿಗೆ ಹೋಗಿದ್ದಾಯಿತು. ತಮ್ಮ ಕಳಿಸ್ಬರಕ ಅಂತೇಳಿ ಹೋಗ್ಯಾನ. ಸೊ ಆಕಿ ಹೋಗಿದ ಕೂಡಲೇ ನಾನು ಈಗ ರೊಟ್ಟಿ ಮಾಡೋಕೆ ಸ್ಟಾರ್ಟ್ ಮಾಡ್ಕೊಂಡೆ ನೋಡ್ರಿ. ಅಂದ್ರೆ ಮಾಡೋಕಲ್ಲೇ ಬಡ ಬಡ ಕೆಲಸ ಮಾಡಿಬಿಟ್ರೆ ಅಡುಗೆ ಕೆಲಸ ಎಲ್ಲ ಮುಗಿದು ಬಿಡ್ತೈತಿ. ಈಗ ಮಾಡಿದ್ರಾತು, ಹಿಕ್ಕಟ್ಟು ಮಾಡಿದ್ರಾಯ್ತು ಅಂತೇಳಿ ಕುಂತ್ನಿ ಅಂದ್ರೆ ಮತ್ತು ಈ ಕೆಲಸ ಇಲ್ಲೇ ಕುಂತು ಬಿಡ್ತೈತಿ. ಮ್ಯಾಮ್ ಹಂಗೆ ಮಾಡ್ತೀನಿ, ಹಿಕ್ಕಟ್ಟು ರೊಟ್ಟಿ ಮಾಡಿದ್ರಾಯ್ತು ಅಂಥೇಳಿ ಅದು ನನ್ನ ಫೋನ್ಯಾಗ ಅದು ಇದು ವಿಡಿಯೋ ಎಡಿಟಿಂಗ್ ಅಂತ ಇರ್ತದಲ್ಲ ಫ್ರೆಂಡ್ಸ, ಅದು ಕೈ ಹಚ್ಚಿದ್ನಿ ಅಂತಂದ್ರೆ ಅದು ಅಂತೂ ಎಂಡ್ ಅನ್ನೋದನ್ನ ಇಲ್ಲ ಹೇಳಿ ನೋಡ್ರಿ ಅದು ವಿಡಿಯೋ ಎಡಿಟಿಂಗ್ ಅಂಥೇಳಿ ಅದು ಅದು ಇದ್ದೇ ಇರ್ತಾವೆ ನಾನು. ಸೊ ಹಾಗಾಗಿ ಅಡುಗೆ ಕೆಲಸ ಎಲ್ಲ ಮುಗಿಸ್ಬಿಟ್ಟನ ಫೋನ್ ಕೈಯಾಗ ತೊಗೊತೀನಿ. ಅಲ್ಲಿವರೆಗೂ ಫೋನ್ ಅಂತೂ ಕೈಯಾಗ ತೊಗೊಳಂಗಿಲ್ಲ, ಜಸ್ಟ್ ಬರೀ ವಿಡಿಯೋ ಒಂದ ಮಾಡ್ಕೊತ ಹೊಕ್ಕಿ ನೋಡಿರಿ. ಈಗ ನೋಡ್ತಾ ಇರ್ಬೋದು, ತಮ್ಮನ ಈಗ ಅನ್ವಿತನ ಸ್ಕೂಲ್ ಬಸ್ಗೆ ಡ್ರಾಪ್ ಮಾಡಿಬಿಟ್ಟು ಬಂದ. ನೆಕ್ಸ್ಟ್ ಆಕಿನ ಕಳ್ಸಿದ ಕೊಟ್ಟೆನ ಅವನು ನಾಷ್ಟ ಮಾಡಿಕೊಂಡು ಕಾಲೇಜ್ಗೆ ಹೋಗ್ತಾನೆ. ಇನ್ನು ನೆಕ್ಸ್ಟು ಹಸ್ಬೆಂಡನ್ನು ಅವರು ಡ್ಯೂಟಿಗೆ ರೆಡಿಯಾಗಿ ಅವರು ಡ್ಯೂಟಿಗೆ ಹೋದರು. ಸೊ ಇವತ್ತು ಜಾಸ್ತಿ ಎಲ್ಲ ಕಂಟಿನ್ಯೂ ಆಗಿ ವ್ಲಾಗ್ ಮಾಡ್ಕೊಲಿಲ್ಲ, ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಅಷ್ಟೇ ಮಾಡಿಕೊಂಡೆ. ಇನ್ನು ಇದಿಷ್ಟು ಎಲ್ಲ ರೊಟ್ಟಿ ಹಿಟ್ಟು ಮಾಡಿ ಮುಗಿಸೋಷ್ಟ್ರೊಳಗೆ ಒಂದು 9 ಗಂಟೆನೊಳಗೆ ಮುಗಿತೈತಿ. ರೊಟ್ಟಿ ಹಿಟ್ಟೆಲ್ಲ ಮುಗಿದಿಂದ ಕಿಚನ್ ಕೌಂಟ್ರೆಲ್ಲ ಕ್ಲೀನ್ ಮಾಡಿಕೊಂಡು ಬಂಡೆಲ್ಲ ತೊಳ್ಕೊಳೋರಾಗ ಒಂದು 9:30 ಆಗ್ತೈತೆ ನೋಡಿರಿ. ಆನಂತರ 9:30 ಆಗಿರ್ತೈತೆ. ಮತ್ತು ಆನ್ಲೈನ್ಗೇನು ಹೋಗಿರಂಗಿಲ್ಲ. ಫಸ್ಟು ಸಣ್ಣ ಪುಟ್ಟ ಒಂದು ಸ್ವಲ್ಪ ಎಲ್ಲ ವರ್ಕ್ ಇರ್ತೈತಿ ಮೊಬೈಲ್ ಒಳಗೆ. ಸೊ ಅದನ್ನೆಲ್ಲ ಮಾಡಿಕೊಂಡು ಹಂಗೆ ಒಮ್ಮೊಮ್ಮೆ ನಾಷ್ಟ ಮಾಡ್ಕೊತನ ವರ್ಕ್ ಮಾಡ್ಕೊತಿರ್ತೀನಿ. ಇನ್ನೊಮ್ಮೊಮ್ಮೆ ಯಾವಾರ ಫೋನ್ ಬಂದಿದ್ದು ಅಂತಂದ್ರೆ ನಾಷ್ಟ ಮಾಡ್ಕೊತನ ಫೋನಾಗ ಮಾತಾಡಿರ್ತೀನಿ. ಯಾರಿಗಾರ ಫೋನ್ ಹಚ್ಚೋದಿತ್ತು ಅಂತಂದ್ರೂ ನಾಷ್ಟ ಮಾಡುವಾಗನ ಫೋನ್ಯಾಗ ಮಾತಾಡಿರ್ತೀನಿ ನೋಡ್ರಿ. ಅಂದ್ರೆ ಆ ಟೈಮ್ನು ವೇಸ್ಟ್ ಮಾಡೋದು ಬೇಡ. ಇತ್ತೀಚೆಗಂತೂ ಬರೀ ಹಿಂಗೆ ಆಕತೈತಿ, ಒಟ್ಟ ಒಟ್ಟ ಟೈಮ್ ಸಾಲವಲ್ದು, ಕೆಲಸನ ಜಾಸ್ತಿ ಆಗ್ಯಾವ ನೋಡ್ರಿ. ಮನೆ ಕೆಲಸ, ಅಡುಗೆ, ಎಡಿಟಿಂಗು, ವೀಡಿಯೋ ಅದು ಇದು ಅಂದ್ಕೊಂಡು.
ರೆಡಿ ಅರ್ವಿನ್? ಎಸ್, ಈಗ ನೋಡ್ರಿ ಈವ್ನಿಂಗ್ ವ್ಲಾಗ್ ಕಂಟಿನ್ಯೂ ಮಾಡಕ್ಕಂತೀನಿ. ಮಕ್ಕಳು ಸ್ಕೂಲಿಂದ ಬಂದಿಂದ ಸೊ ಅನ್ವಿತನ ಫ್ರೆಶ್ ಆಗಿ ಆಕೆನ ಟ್ಯೂಷನ್ಗೆ ಹೋಗಿ ಕಳಿಸ್ಬಿಟ್ಟು ಬಂದೆ. ಜಸ್ಟ್ ಈಗ ಕಳಿಸಿ ಬಂದು ಸೊ ಅರ್ವಿನೂ ರೆಡಿ ಮಾಡಿಕೊಂಡು ಈಗ ನಾನು ರೆಡಿ ಆಗೀನಿ. ರೆಡಿಯಾಗಿ ಈಗ ಎಲ್ಲಿ ಹೊಂಟ್ರಿ ಅಕ್ಕ ಅಂತ ಅನ್ಕೊಂತಿರ್ಬೋದು. ಒಂದು ಸರ್ಪ್ರೈಸ್ ಪ್ಲ್ಯಾನ್ ಮಾಡೋದೈತಿ ಈಗ. ಅಂದರೆ ನಾಳೆ ಇಲ್ಲ ನಾಡಿದ್ದು ಒಂದು ಸ್ಪೆಷಲ್ ಡೇ ಐತಿ. ಸೊ ಆ ಸ್ಪೆಷಲ್ ಡೇ ಸಲುವಾಗಿ ಹಸ್ಬೆಂಡ್ಗೆ ಏನಾದರೂ ಸ್ಪೆಷಲ್ ಗಿಫ್ಟ್ ಕೊಡೋಣ ಅಂತೇಳಿ ಸೊ ಈಗ ಮಾರ್ಕೆಟ್ ಕಡೆ ಹೊಂಟೀನಿ. ಅವರು ಬರೋದ್ರೊಳಗೆ ನಾನು ಮಾರ್ಕೆಟ್ಗೆ ಹೋಗಿ ಬರಬೇಕು. ಅಂದ್ರೆ ಸರ್ಪ್ರೈಸಾಗಿ ಉಳಿತೈತಿ, ಇಲ್ಲ ಅಂತಂದ್ರೆ ಅದು ಸರ್ಪ್ರೈಸ್ ಆಗಿರಂಗಿಲ್ಲ. ಸೊ ಬೆಳಗ್ಗೆ ನಮ್ಮ ಮಕ್ಕಳ ಸ್ಕೂಲಿಗೆ ಕಳಿಸಿಂದ ಹೋಗಿ ಬರಬೇಕು ಅಂತೇಳಿ ಮಾಡಿದ್ದೆ ಮಾರ್ಕೆಟ್ಗೆ. ಸೊ ಮನೆ ಕೆಲಸ ಅದು ಇದು ವಿಡಿಯೋ ಅಂತೇಳಿ ಇರ್ತಾವಲ್ಲ ನಾನು. ಸೊ ಆ ಕೆಲಸ ಮುಗಿಸ್ಕೊಂಡ್ರಾಗ 1, 1:30 ಆಗೇ ಬಿಡ್ತು. ಅರವಿಂದ್ ಸ್ಕೂಲಿಂದ ಬರ್ತಾನೆ, ಮತ್ತು ಒಂದು ತಾಸನ್ಯಾಗ ಹೋಗಿ ಬರುವಂಥ ಕೆಲಸ ಅಲ್ಲ ಅದು. ಅದು ಒಬ್ಬಾಕಿನ ಹೋಗಿ ಮತ್ತು ನಾವು ನಮಗೇನು ಬೇಕಾಗಿರುತ್ತಲ್ಲ ಅದು ಹೋದ್ಗಟ್ಟೆನೂ ಒಂದೇ ಅಂಗಡಿ ಒಳಗನ ಸಿಕ್ಕರೆ ಚಲೋ. ಒಂದು ತಾಸು ದೀಡ್ ತಾಸನ್ಯಾಗ ಕೆಲಸ ಮುಗಿತೈತಿ. ಹಾಗಾಗಿ ಹೋಗಲಿಲ್ಲ. ಮಕ್ಕಳು ಸ್ಕೂಲಿಂದ ಬಂದಿಂದ ಅನ್ವಿತನ ಟ್ಯೂಷನ್ ಕಳಿಸಿಂದ ಸೊ ಹೋದ್ರಾಯ್ತು ಅಂತೇಳಿ. ಇವಾಗಂತೂ ಅರುಣ್ ಏನು ಟ್ಯೂಷನಿಗೆ ಕಳ್ಸಕ್ಕಂತಿಲ್ಲ. ತಮ್ಮನ ಕಾಲೇಜಿಂದ ಬಂದಿಂದ 1-2 ತಾಸು ತೊಗೊಂಡಿರ್ತಾನೆ. ಹಾಗಾಗಿ ಈಗ ಹೊಂಟೇವಿ, ಬರ್ರಿ ಹೋಗ್ಬಿಟ್ಟು ಬರೋಣ ಅಂತ. ಏನು ಸ್ಪೆಷಲ್ ಡೇ, ಏನು ಸ್ಪೆಷಲ್ ಸರ್ಪ್ರೈಸ್ ಅಂತಂದು
ನಂಗೆ ಗೊತ್ತೈತಿ ಸ್ಪೆಷಲ್ ಸರ್ಪ್ರೈಸ್.
ಪಪ್ಪಾಗ ಯಾವಾಗ ಮತ್ತೆ ಹಾಂ ಸುಮ್ಮಿರ್ಬೇಕು. ಸೊ ಏನು ಸರ್ಪ್ರೈಸ್ ಅಂತಂದು ಅಪ್ಕಮಿಂಗ್ ಬ್ಲಾಗ್ಸ್ ನೋಡ್ಕೊಂತಾರೆ. ಈಗ ಬರ್ರಿ, ಮೊದ್ಲ ಲೇಟ್ ಆಗೈತಿ, 6 ಗಂಟೆ ಆಗ್ತಾ ಬಂತು. ಇನ್ನು ಹೋಗಿ ಹೊರಗೆ ಬರೋದೇನು ಕತ್ಲಾಗುತ್ತೆ ಏನೋ ಗೊತ್ತಿಲ್ಲ. ಬರ್ರಿ ಹೋಗೋಣಂತ. ಬೆಳಗ್ಗೆನೂ ಹೋಗಿ ಬರಬೇಕಿತ್ತು, ಈಗ ಅರುಣ್ ಕರ್ಕೊಂಡು ಹೋಗಿ ಬರುವಾಗ ಲೇಟ್ ಆಗ್ತೈತಿ,
ಎಷ್ಟು ಗಂಟೆ ಆಕೈತಿ?
ಭಾಳ ಲೇಟ್ ಆಗುತ್ತಾ.
9 ಗಂಟೆ 8 o'clock ಹಿಂಗೆ ಆಗ್ತೈತಿ.
ಮೇ ಬಿ ಒಂದು 8 ಓ ಕ್ಲಾಕ್ ಆಗ್ಬಾರ್ದು. ಈಗಿನ್ನೂ 6 ಗಂಟೆಗೆ 10 ನಿಮಿಷ ಕಮ್ಮಿ ಐತಿ.
ಮಮ್ಮಿ, ಯಾವ ಗಲ್ಲಿಗೆ ಹೋಗ್ಬೇಕು?
ಈಗ ಗಣಪತಿ ಗಲ್ಲಿಗೆ ಹೋಗ್ಬೇಕು, ಕಾರ್ತಿಕ ಸ್ಯಾರೀಸ್.
ಈಗ ಮನೆಯಿಂದ ಮಾರ್ಕೆಟ್ಗೆ ನಡ್ಕೊತನ ಹೊಂಟೀವಿ. ಸೊ ನೋಡ್ತಾ ಇರ್ಬೋದು, ಆಟೋ ಕೇಳಿದ್ವಿ, ಒಬ್ರಿಗೆನ 80 ರೂಪಾಯಿ ಹೇಳಿದ್ರು ಅವರು. ಸೊ ನನ್ನ ಮನಸ್ಸು ಒಪ್ಪಲಿಲ್ಲ. ನಾವು ಯಾವಾಗಲೂ ನಾಲ್ಕು ಜನ ಹಿಂಗೆ ಐದು ಜನ ಹೋದ್ರೆ ಅವಾಗ 50 ರೂಪಾಯಿ ಕೊಟ್ಟು ಹೋಗಿರ್ತಿದ್ವಿ. ನನಗೆ ಒಬ್ಬಾಕಿಗೆ 80 ರೂಪಾಯಿ ಕೊಟ್ಟು ಹೆಂಗೆ ಹೋಗೋದು ಅಂತ ನನ್ನ ಮನಸ್ಸು ಒಪ್ಪಲಿಲ್ಲ. ನಡ್ಕೊತನ ಹೋದ್ರಾಯ್ತು, ಒಂದು 2 ಕಿಲೋಮೀಟ್ರ್ ಆಗ್ತೈತಿ, ಏನು ವಾಕರ್ ಆಗತ್ತಾ ಬಾಡಿಗೆ ಅಂಥೇಳಿ ನಡ್ಕೊತನ ಹೊಂಟಿ ನೋಡ್ರಿ. ಬಾಡಿ ಫಿಟ್ ಆಗಿರ್ತೈತಿ. ನಾವು ಎಷ್ಟು ನಡಿತೀವೋ ಅಷ್ಟು ನಾವು ಹೆಲ್ದಿಯಾಗಿ ಇರ್ತೀವಿ. ಕೈಯಾಗೂ ಏನು ವಜ್ಜನ ಲಗೇಜ್ ಏನು ಇರಲಿಲ್ಲ. ಸೊ ನಡ್ಕೊತ ಹೋಗ್ಬೋದು ಅಂತ ನಡ್ಕೊತನ ಹೊಂಟೇವಿ.
ಸೊ ಈಗ ನೋಡ್ರಿ, ತೆಂಗಿನಕಾಯಿ ಗಲ್ಲಿ ಒಳಗೆ ಅದೇವಿ. ಅರವಿಂದ್ ಮಾಮ ಹೊಂಟಿದ್ನಲ್ಲ, ಕರದ್ನಲ್ಲ, ಹೊಕ್ಕಿದ್ದಿ?
ಹಾ. ಹ್ಮ್.
ಹೊಕ್ಕಿದ್ದಿ?
ಹಾ.
ಸೊ ನಮ್ಮ ತಮ್ಮ ಇಲ್ಲೇ ಹೋದ ಕಾಲೇಜಿಂದ ಮನೆ ಕಡೆ. ಕಳಿಸ್ತೀನಿ ಯಾಕಂತಂದ, ಮತ್ತೆ ಕರ್ಕೊಂಡು ಹೊಂಟೀವಿ. ಮತ್ತು ನಾವು ಒಬ್ಬಕ್ಕೆ ಹಾಕಿನ ಅಂತೇಳಿ ಕರ್ಕೊಂಡು ಹೋದ್ರಂತಂದು ಕರ್ಕೊಂಡು ಹೊಂಟೆ ನೋಡ್ರಿ. ಇಲ್ಲಿಂದ ಈಗ ನೆಕ್ಸ್ಟ್ ಗಣಪತಿ ಗಲ್ಲಿಗೆ ಹೋಗ್ಬೇಕು. ಇದು ತೆಂಗಿನಕಾಯಿ ಗಲ್ಲಿ ನೋಡ್ರಿ.
ಹಿಂಗ ನೋಡಲ್ಲೇ, ಹಿಂಗ ಹೋದ್ರ ಪಂಗಲ್ ಗಲ್ಲಿನ ಬರ್ತೈತಿ.
ಹೌದು, ಗೊತ್ತೈತಪ್ಪ ಅಂತೂ ರೂಟ್. ನೆಕ್ಸ್ಟ್ ಪಂಗಳ ಗಲ್ಲಿ ಬರ್ತಾನೆ ಈಗ.
ಹಾ, ಹಿಂಗ ಹೋಗಿ ಹಿಂಗ ಹೋದ್ರ ಪಂಗಲ್ ಗಲ್ಲಿನ ಬಂದ.
ಹಾಂ ಹಾಂ ಪಂಗಳ ಗಲ್ಲಿಗಿಂತ ಮೊದಲು ಹಿಂಗ ರೈಟ್ ಹೋಗ್ತೀವಲ್ಲ, ಅಲ್ಲಿ ಏನ್ ಬರ್ತೈತಿ?
ಹಾ.
ಪಂಗಳ ಗಲ್ಲಿಗೆ ಹೋಗ್ಬೇಕಾದ್ರೆ ರೈಟ್ ಬರ್ತಲ್ಲ, ಒಂದು ರೋಡ್ ಹೋಗುತ್ತಲ್ಲ ಕ್ರಾಸ್, ಅಲ್ಲೇನ್ ಬರ್ತೈತಿ?
ಹಿಂಗ ಹಿಂಗ ಹೋದ್ರ
ಈ ಸೈಡ್, ಈ ಸೈಡ್ ರೈಟ್.
ಈ ಸೈಡ.
ರೈಟ್ ಅಲ್ಲ, ಲೆಫ್ಟ್ ಅಲ್ಲ, ರೈಟ್.
ಈ ಸೈಡ.
ಹಾ.
ಪಂಗಲ್ ಗಲ್ಲಿ.
ಬೆಂಡಿ ಬಜಾರ್.
ಬೆಂಡಿ ಬಜಾರ.
ಹಾ, ಈಗ ನೋಡ್ರಿ,
ಮಮ್ಮಿ, ಅದು ಪಂಗಲ್ ಗಲ್ಲಿ, ಗಣಪತಿ ಗಲ್ಲಿ ಅಲ್ಲ.
ಇದು ಪಂಗಳ ಗಲ್ಲಿ ಇದು. ಇನ್ನ ಮುಂದ್ ಹೋದ್ರ ಗಣಪತಿ ಗಲ್ಲಿ ಬರ್ತೈತಿ.
ನಾನಿಂಗೆಲ್ಲೋ ಪಂಗಲ್ ಗಲ್ಲಿ ಅಂತ.
ಇಲ್ಲೇ ನೋಡೋಣ, ಇಲ್ಲಿ ನೋಡೋಣ ಬಾ.
ಹಾ.
ಇಲ್ಲಿ ನೋಡ್ಕೊಂಡು ಸಿಗ್ಲಿಲ್ಲ ಅಂದ್ರೆ ಮುಂದ್ ಹೋಗೋಣ. ಎಷ್ಟ ಪೀಸ್ ಅದಾವ್ರಿ? ಹಲೋ ಸರ್, ಎಷ್ಟ ಪೀಸ್ ಅದಾವ್ರಿ?
ನೆಕ್ಸ್ಟ್ ಈಗ ನೋಡ್ರಿ, ಗಣಪತಿ ಗಲ್ಲಿಯಲ್ಲಿರೋ ಕಾರ್ತಿಕ ಸ್ಯಾರಿಗೆ ಬಂದೀನಿ. ಸೊ ನೋಡ್ತಾ ಇರ್ಬೋದು, ಫಸ್ಟು ಪಾಂಗಳ ಗಲ್ಲಿ ಒಳಗೆ ಹೋಗಿ ನೋಡಿಕೊಂಡು ಬಂದೆ. ಸೊ ಅಲ್ಲೇನು ಅಷ್ಟು ಲೈಕ್ ಆಗಲಿಲ್ಲ. ಅದ ಪಿಂಕು, ವೈಟ್, ಗ್ರೇ, ಸೊ ಅದ ಕಲರ್ ಇದು. ಭಾಳ ಕಲೆಕ್ಷನ್ಸ್ ಏನು ಇರಲಿಲ್ಲ. ಸೊ ಇಲ್ಲಿ ಬಂದು ನೋಡಿದರೆ ಇಲ್ಲೂ ಹಂಗೆ, ಇಲ್ಲೂ ಭಾಳ ಕಲೆಕ್ಷನ್ಸ್ನ ಇರಲಿಲ್ಲ. ಒಂದು ನಾಲ್ಕೈದು ಪ್ಯಾಟ್ರನ್ ಒಳಗೆ ಅಷ್ಟೇ ಇದ್ದು ನೋಡ್ರಿ. ನೋಡಕ್ಕಂತೀನಿ, ನಿಮಗೂ ಒಂದು ಐಡಿಯಾ ಬಂದಿರ್ತೈತಿ ಈಗ ನಾನು ಏನು ತೊಗೊಳಕ್ಕೆ ಅಂತಿರ್ಬೋದು, ನಮ್ಮ ಹಸ್ಬೆಂಡ್ಗೆ ಏನು ಸ್ಪೆಷಲ್ ಗಿಫ್ಟ್ ಕೊಡಕ್ಕಂತೀನಿ ಅಂತೇಳಿ. ಸೊ ಇದನ್ನು ನೋಡಕ್ಕಂತೀನಿ ನೋಡ್ರಿ, ಕುರ್ತಿ ಸೆಟ್ ಕೊಡೋಣ ಅಂತೇಳಿ. ಭಾಳ ದಿನದ ಆಸೆ ಇದು. ಮ್ಯಾಗ ಜಾಕೆಟ್ ಬಂದಿರೋ ಅಂತ ಕುರ್ತಿ ಸೆಟ್ ತೊಗೊಂಡ್ರಾಯ್ತು ಅಂತೇಳಿ ತೊಗೊಳಕಂತೀನಿ. ಅಂದ್ರೆ ಹಿಂಗೆ ಫಂಕ್ಷನ್ಗೆ ಹಿಂಗೆ ಏನಾದ್ರು ವೇರ್ ಮಾಡಿದಾಗ ಒಂದು ರೀತಿ ಗ್ರ್ಯಾಂಡ್ ಲುಕ್ ಬರ್ತೈತಿ. ಸೊ ಹೋದ ವರ್ಷನ ತೊಗೋಬೇಕು, ಕೊಡಿಸ್ಬೇಕು ಅಂಥೇಳಿ ಅಂದ್ಕೊಂಡೆ. ಸೊ ಹೋದ ವರ್ಷ ಸಮ್ ರೀಸನಿಂದ ಕೊಡೋಕ್ಕಾಗಿರಲಿಲ್ಲ ನೋಡಿರಿ. ಈ ವರ್ಷ ಕೊಡ್ಸಿದ್ರಾಯ್ತು ಅಂತೇಳಿ ಇದನ್ನ ನೋಡಕ್ಕಂತೀನಿ ಈಗ. ಬಟ್ ಭಾಳ ಕಲೆಕ್ಷನ್ಸ್ ಇಲ್ಲ ಇಲ್ಲ, ನನಗೆ ಮನ್ಸಿಗೆ ಪೂರ್ತಿಯಾಗಿ ಸ್ಯಾಟಿಸ್ಫ್ಯಾಕ್ಷನ್ ಆಗೋ ರೀತಿ ಸಿಗಲಿಲ್ಲ. ಅರವಿಂದ್, ಯಾವ್ದು ಚೆನ್ನಾಗೈತಿ? ಇದು ಚೆನ್ನಾಗೈತಿ. ಇದನ್ನ ತಗೊಳ್ಳೋಣ, ಇದ ಕೊಟ್ಬಿಡ್ರನ್. ಡ್ರೆಸ್ ಚಲೋ ಐತಿ.
ಗೋಲ್ಡನ್ ಪೇಪರ್ಲೆ ಪ್ಯಾಕ್ ಮಾಡಿಸ್ತಿ.
ಅಲ್ಲಿ ಯಾವ ಕಲರ್ ಐತೆ ನೋಡು ನಡಿ ಫಸ್ಟ್. ಸೊ ಇಲ್ಲೇ ಬಂದ ಕೂಡಲೇನ ಒಂದು ಶಾಪ್ ನೋಡ್ಕೊಂಡ್ ಬಂದ್ವಿ ಕಣಗಲ್ಲಿ ಒಳಗೆ. ಸೊ ಅಲ್ಲೇನು ಅಷ್ಟೊಂದು ಲೈಕ್ ಆಗಲಿಲ್ಲ. ಇಲ್ಲಿ ಕಾರ್ತಿಕ್ ಸ್ಯಾರೀಸಿಗೆ ಬಂದ್ವಿ. ಸೊ ಇಲ್ಲಿ ಬಂದ ಕೂಡಲೇನ ಬಂದ ಕೆಲಸ ಪಟ್ ಅಂತ ಆಯ್ತು ನೋಡ್ರಿ, ಚಲೋ ಆಯಿತು. ಸೊ ಫೈನಲಿ ಒಂದು ಚೂಸ್ ಮಾಡಿ ತೊಗೊಂಡ್ವಿ ನೋಡ್ರಿ. ಕನಕಾಂಬರ ಕಲರ್ನ ಒಂದು ಸ್ವಲ್ಪ ನೋಡೋದಕ್ಕೆ ಚೆನ್ನಾಗಿ ಕಾಣಿಸ್ತು. ಅರಿನೂ ಅದನ್ನ ತೊಗೊಂಡು ಮಮ್ಮಿ ಅಂತಂದು ಹೇಳಿದ. ಸೊ ನನಗೂ ಅದು ಒಂದು ಸ್ವಲ್ಪ ಇಷ್ಟ ಆಯಿತು ಅಂತ ಹೇಳ್ಬೋದು. ಇನ್ನೂ ಅದಕ್ಕಿಂತ ಚೆನ್ನಾಗಿರೋದು ಬೇಕಿತ್ತು, ಬಟ್ ಬೇರೆ ಅಂಗಡಿಗೆ ಹೋಗೋಣ ಅಂದ್ರೆ ನಂಗೆ ಟೈಮ್ ಒಂದು ಇರಲಿಲ್ಲ. ಹಂಗೆ ಹುಡ್ಕೊಂತ ಹೋದ್ರೆ ಮತ್ತು ಅಲ್ಲಿ ಮುಂದೆ ಸಿಗಲಿಲ್ಲ ಅಂದರೆ ಏನು ಮಾಡೋದು, ಮತ್ತು ಇಲ್ಲಿಗೆ ಬರಬೇಕಾಗತ್ತೆ, ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ, ಮತ್ತು ಕತ್ಲಾಗತ್ತೆ. ಅರಿವಿನ ಕರ್ಕೊಂಡು ನಾನು ಒಬ್ಬಾಕಿನ ಬಂದೀನಿ. ಸುಮ್ಮನೆ ಹಸ್ಬೆಂಡ್ ಬರೋರಾಗ ಒಟ್ಟು ನಾನು ಮನ್ಯಾಗಿರಬೇಕು, ಇಲ್ಲ ಅಂತಂದ್ರೆ ಸರ್ಪ್ರೈಸಾಗಿ ಇರಂಗಿಲ್ಲ ಇದು. ಸೊ ಹಾಗಾಗಿ ಅವ್ರು ಬರೋರಾಗ ಒಟ್ಟು ನಾನು ಮನೆ ಸೇರಬೇಕು. ಅದ್ರ ಸಲುವಾಗಿ ಸ್ವಲ್ಪ ಅರ್ಜೆಂಟ್ ಅರ್ಜೆಂಟ್ಲೇನ ತೊಗೊಂಡು ಹೊಂಟಿನ ಅಂತಂದು ಹೇಳ್ಬೋದು. ಫೈನಲಿ ಈಗ ಗಿಫ್ಟ್ ಪ್ಯಾಕ್ ರೀತಿ ಮಾಡ್ಸಾಕಂತೀನಿ. ಫಸ್ಟ್ ಟೈಮ್ ನಾನು ಈ ರೀತಿ ಹಸ್ಬೆಂಡ್ ಗೊತ್ತಾಗ್ಲಾರ್ದಂಗೆ ಬಂದು ಅವ್ರಿಗೆ ಅಂತೇಳಿ ಸರ್ಪ್ರೈಸ್ಲೆ ಗಿಫ್ಟ್ ತೊಗೊಂಡು ಹಿಂಗೆ ಕೊಡಕ್ಕಂತಿರೋದು. ಹಂಗೆ ಕೊಡಬೇಕು ಅಂತ ಅಂದ್ಕೊಂಡೆ. ಗಿಫ್ಟ್ ಅಂತ ಅಂದ್ರೆ ಗಿಫ್ಟ್ ರೀತಿ ಕೊಟ್ರೆ ಚೆನ್ನಾಗಿರ್ತೈತಿ. ಅದು ಫಸ್ಟ್ ಟೈಮ್ ಕೊಡಕ್ಕಂತೀನಿ, ಹಿಂಗೆ ಗಿಫ್ಟ್ ರೀತಿ ಪ್ಯಾಕ್ ಮಾಡಿಸಿ ಕೊಡೋಣ ಅಂತೇಳಿ. ಸೊ ಈಗ ಪ್ಯಾಕ್ ಮಾಡ್ಸಕ್ಕಂತೀನಿ. ಇಲ್ಲೇ ಪ್ಯಾಕ್ ಮಾಡ್ತಾರೆ ಅಂತಂದ್ರೆ ಚಲೋ ಆಯಿತು. ಮತ್ತು ಇನ್ನೊಂದು ಶಾಪಿಗೆ ಹೋಗ್ಬೇಕಾಗತ್ತೇನೋ ಅಂಥೇಳಿ ಅಂದ್ಕೊಂಡೆ. ಮತ್ತು ಇಲ್ಲೊಂದು ಸ್ವಲ್ಪ ಟೈಮ್ ಸೇವ್ ಆಯಿತು. ಇದಕ್ಕೂ ಮೊದಲು ಸುಮಾರು ಗಿಫ್ಟ್ಗಳನ್ನೆಲ್ಲ ಕೊಡ್ಸೀನಿ, ಬಟ್ ಏನಂದ್ರೆ ನನ್ನ ಜೊತೆಗೆ ಅವ್ರನ್ನೂ ಕರ್ಕೊಂಡೋಗಿ ಕೊಡ್ಸೀನಿ. ಆದರೆ ಒಮ್ಮೆ ಹಿಂಗೆ ಒಬ್ಬಾಕಿನ ಮಾರ್ಕೆಟಿಗೆ ಬಂದು ಅವ್ರಿಗೆ ಅಂತೇಳಿ ಒಂದು ಐಟಮ್ನ ತೊಗೊಂಡು ಈ ರೀತಿ ಗಿಫ್ಟ್ ಪ್ಯಾಕ್ ಎಲ್ಲ ಮಾಡಿಸಿ ಸರ್ಪ್ರೈಸ್ ಕೊಟ್ಟಿಲ್ಲ. ಸೊ ಈ ಸಲ ಡಿಫ್ರೆಂಟಾಗಿರಲಿ ಅಂತೇಳಿ ಸೊ ಹಿಂಗೆ ಮಾಡಕ್ಕಂತೀನಿ. ನೋಡಬೇಕು ಅವ್ರ ಫೇಸ್ ಒಳಗೆ ಖುಷಿ, ಆ ರಿಯಾಕ್ಷನ್ ನೋಡೋಕೆ ನಾನು ಕಾಯಕಂತೀನಿ. ಅಂದ್ರೆ ಪ್ರತಿ ಸಲ ಹೆಂಗಾಗೋದು ಅಂತಂದ್ರೆ ಅವ್ರನ್ನೂ ಜೊತೆಗೆ ಕರ್ಕೊಂಡೋಗಿ ಕೊಡಿಸ್ತಿದ್ನಲ್ಲ, ಅದು ಅಷ್ಟೊಂದು ಅವ್ರ ರಿಯಾಕ್ಷನ್ನು ಖುಷಿ ಅಂತೇಳಿ ಅಷ್ಟೊಂದು ಅನ್ನಿಸ್ತಿರ್ಲಿಲ್ಲ. ನೋಡ್ಬೇಕು ಈ ಸಲ ಹೆಂಗಿರುತ್ತೆ ಅಂತೇಳಿ. ಜಾಸ್ತಿ ಅಂತಂದ್ರೆ ಬಟ್ಟೆಗಳನ್ನ ಕೊಡ್ಸೀನಿ.
ಒಮ್ಮೆ ಬ್ರೇಸ್ಲೆಟು, ಉಂಗುರ ಮತ್ತು ವಾಚ್ ಅಷ್ಟೇ ಸ್ವಲ್ಪ ಡಿಫ್ರೆಂಟಾಗಿ ಕೊಡ್ಸಿರೋದು ಅಂತಂದ್ರೆ. ಆ್ಯಂಡ್ ಬ್ಲೇಸರ್ ಕೊಡ್ಸೀನಿ. ನನ್ನ ಗಂಡನ ಬ್ಲೇಸರ್ ನೋಡಬೇಕು ಅನ್ನೋದು ಆಸೆ ಇತ್ತು. ಸೊ ಅದೊಂದು ಆಸೆ ಈಡೇರೈತಿ. ಆ್ಯಂಡ್ ಈ ಡ್ರೆಸ್ ಒಳಗೂ ನೋಡಬೇಕು ಅನ್ನೋದು ನಂದು ಆಸೆ ಇತ್ತು. ಸೊ ಈ ಸಲನೂ ತೊಗೊಂಡಿನಿ. ಒಟ್ಟು ಎರಡು ಆಪ್ಷನ್ ಇಟ್ಕೊಂಡಿದ್ದೆ, ಜೀನ್ಸ್ ಜಾಕೆಟ್ ಅಥವಾ ಈ ರೀತಿ ಕುರ್ತಿ ಸೆಟ್ ತೊಗೋಬೇಕು ಅಂತೇಳಿ.
So finally husband gift ready ಆಯಿತು. ಸೊ ಬರ್ರಿ, ಒಂದು ಕೆಲಸ ಅಂತೂ ಜಲ್ದಿ ಆಯ್ತಲ್ಲ, ಮಾತ್ರ ಚಲೋ ಆಯಿತು. ಈಗ ಸೀದಾ ಮನೆ ಕಡೆ ಹೋಗೋದು ಈಗ.
ಎಸ್, ನಡ್ಕೊಂತ ಮನೆ ಕಡೆ ಹೊಂಟಿದ್ವಿ. ಸೊ ಹೋಗ್ಬೇಕಾದ್ರೆ ಹಸು ಆದಂಗೆ ಅನ್ನಿಸ್ತು. ಮಮ್ಮಿ ಏನಾದರೂ ಕೊಡಿಸ್ ಅಂತಂದು ಅರವಿಂದನು ಕೇಳ್ದೆ. ಸೊ ಇಲ್ಲಂತೂ ಚೆನ್ನಾಗಿ ಮಾಡ್ತಾರೆ ಪಂಗ್ಳಗಲ್ಲಿ ಒಳಗೆ ಸ್ಟ್ರೀಟ್ ಫುಡ್ಡು. ಗೋಬಿ ತೊಗೊಂಡ್ರಾಯ್ತು ಅಂತೇಳಿ ಒಂದು ಪ್ಲೇಟ್ ಗೋಬಿ ಹೇಳಿದ್ದೆ. ಒಂದು ಪ್ಲೇಟ್ನ ನಾನು ಅರವಿಂದ್ ತಿಂದ್ರಾಯ್ತು ಅಂತೇಳಿ. ನಾನು ಗೋಬಿ ಒಲ್ಲೆ, ನನ್ಗೆ ಕಚೋರಿ ಬೇಕಂತಂದು ಅರವಿಂದ್. ಸೊ ಅರವಿಂದ್ಗೆ ಒಂದು ಪ್ಲೇಟ್ ಕಚೋರಿ ತೊಗೊಂಡೆ ಮತ್ತು ನನಗೊಂದು ಪ್ಲೇಟು ಗೋಬಿ ತೊಗೊಂಡೆ ನೋಡಿರಿ.
ಬರ್ರಿ ಕಚೋರಿ ತಿನ್ನೋಣ. ಮಮ್ಮಿ ಗೋಬಿ ತಗೊಂಡ, ನಾನು ಕಚೋರಿ.
ರಿಮೋಟ್ ಗಾಡಿ ಆ ಅಂಗಡಿ ತಗೊಂಡಿನ?
ಹ್ಮ್.
ಹಾಂ. ಸೊ ಈಗ ನೋಡ್ರಿ, ಗೋಬಿ ಕಚೋರಿ ತಿನ್ಕೊಂಡು ಈಗ ಮನೆ ಕಡೆ ಹೊಂಟ್ವಿ. ಈಗ ಮನೆಯಿಂದ ಮಾರ್ಕೆಟಿಗೆ ಬರಕ ಒಂದು ಅರ್ಧ ಗಂಟೆ, ಮತ್ತು ಶಾಪಿಂಗ್ ಮಾಡಕ ಒಂದು ಅರ್ಧ ಗಂಟೆನಲ್ಲ, ಒಂದು 20 ನಿಮಿಷ ಅಂತ ಅನ್ಕೊಂತೀನಿ. ಒಂದು ಅಂಗಡಿಯಾಗ 10 ನಿಮಿಷ, ಮತ್ತು ಇನ್ನೊಂದು ಅಂಗಡಿಯಾಗ ಅಲ್ಲೊಂದು 10 ನಿಮಿಷ, 20 ನಿಮಿಷದಾಗೆಲ್ಲ ಶಾಪಿಂಗ್ ಆಗೋಯ್ತು.
ಮಮ್ಮಿ, ನಾವು ಕಲರ್ ಯಾವ್ದು ಹಾಕಬೇಕಂತ ಚೂಸ್ ಮಾಡ್ಬೇಕಲ್ಲ, ಮಾಡ್ಲಿಲ್ಲ.
ಅದನ್ನ ಗೋಲ್ಡನ್ ಕೊಟ್ರ ಅವ್ರ ಅದ ಇರ್ಲಿ ಅಂತ ಸುಮ್ಮನೆ ಅದೇ, ಮತ್ತೆ ಎಲ್ಲಿ ಕಲರ್ ಚೇಂಜ್ ಮಾಡೋದು ಅಂತೇಳಿ. ಬೇರೆ ಕಲರ್ ಹಾಕಿಸ್ಬೇಕತ್ತನ ರ್ಯಾಪ್. ಹಾಂ,
ಪಿಂಕ್ ಹಾಕಿಸ್ಬೇಕಾಗಿತ್ತು.
ಅವರ ಕೊಟ್ರ ಯೆಲ್ಲೋ ಕಲರ್ ಇರ್ಲಿ ಬಿಡಂತ ಸುಮ್ಮನೆ ಅದೇ. ದುರ್ಗಾದೇವಿಗೆ ಹೋಗಿ ಹೋಗೊಂಬರ್ರಿ ಮನೆಗೆ. ಹಾಂ, ದುರ್ಗಾದೇವಿಗೆ ಹೋಗಿ ಹೋಗೋಣ. ಸೊ ಈಗ ನೋಡ್ರಿ, ದುರ್ಗಾದೇವಿ ಹತ್ರ ಅದೇನಿ. ಇದೇನು ದುರ್ಗಾದೇವಿ ಸರ್ಕಲ್ ನೋಡ್ರಿ.
ಅಲ್ಲಿ ನಾ ಸ್ವಲ್ಪ ಕುಂದರ್ತೇನೆ.
ಹ್ಞೂ, ಕುಂದ್ರ ಕುಂದ್ರ, ಯಾರಿಗೇನು ಕಾಲು ನೋವಾಗತ್ತವಂತ. ಪಾಪ ಮನೆಯಿಂದ ಗಣಪತಿ ಗಲ್ಲಿವರೆಗೂ ನಡ್ಕೊಂಡು ಮತ್ತೆ ಹೊಳ್ಳಿ ನಡ್ಕೊಂಡು ಬಂದ ನನ್ನ ಜೋಡಿ. ಏನಿಲ್ಲ ಅಂದ್ರು ಹೋಗ್ತಾ ಬರ್ತಾ ಒಂದು 4 ಕಿಲೋಮೀಟ್ರ್ ಆಗ್ಬೋದು. ನಮ್ಮ ಅರವಿಂದ್ ನನ್ನ ಜೋಡಿ ಇವತ್ತು 4 ಕಿಲೋಮೀಟ್ರ್ ನಡ್ದ ನೋಡ್ರಿ. ಇಲ್ಲಿ ದುರ್ಗಾದೇವಿಗೆ ಯಾಕೆ ಹೊಂಟೀನಿ ಅಂತಂದ್ರೆ, ಮೊನ್ನೆ ನಾನು ಅಮಾವಾಸ್ಯೆ ದಿನ ನಿಂಬೆನ್ ಪೂಜೆನ್ ಮಾಡಿದ್ನಲ್ಲ, ಸೊ ಅವಾಗ ಬಾಳೆಹಣ್ಣು ಬೇಕಾಗಿದ್ದು ಪೂಜೆಗೆ ಅಂತೇಳಿ ಬಾಳೆಹಣ್ಣು ತೊಗೊಂಡಿದ್ದೆ. ಚೇಂಜ್ ಇರಲಿಲ್ಲ ಅವ್ರ ಹತ್ರ. ಸೊ ನನ್ನ ಹತ್ರನೂ ಚೇಂಜ್ ಇರಲಿಲ್ಲ. ಒಳ ಬಂದು ಕೊಡಮ್ಮ ಅಂತಂದ್ರೆ ಮತ್ತು ಚೇಂಜ್ ಇರಲಿಲ್ಲ. ಯಾರ ಹತ್ರ ಕೇಳಿ ಚೇಂಜ್ ಮಾಡಿಸ್ಕೊಂಡು ಕೊಡೋಣ ಅಂತ ಅನ್ಕೊಂಡೆ. ಗದ್ದದೊಳಗೆ ಹಂಗೆ ಹೋಗ್ಬಿಟ್ಟೇನೆ. ಮತ್ತು 2 ದಿನ ಆಗಿ ನೆನಪಾಗೈತದು, ಅಯ್ಯೋ ಕೊಟ್ಟೆ ಇಲ್ಲ 10 ರೂಪಾಯಿ ಅಂತೇಳಿ. ಸೊ ಇಲ್ಲೇ ಹೆಂಗಿದ್ರು ಬಂದಿನಲ್ಲ, 10 ರೂಪಾಯಿ ಕೊಟ್ಟು ಹೋದ್ರಾತು ಅಂತೇಳಿ ದುರ್ಗಾದೇವಿ ಬಂದಿ ನೋಡ್ರಿ. ಈಗ ದೇವ್ರ ದರ್ಶನ ಮಾಡ್ಕೊಂಡು ಹೋದಂಗೆ ಆಗತ್ತೆ.
ಎಲ್ಲ
ಅಲ್ಲಿ ಮುಂದೆ ಬಾ ಕೊಟ್ಟು ಹೋಗುನ್. ಅದು ಅವ್ರು ಅದಾರೋ ಇಲ್ಲೋ, ಇದ್ರ ಕೊಟ್ಟು ಹೋಗ್ತೀನಿ, ಇಲ್ಲ ಅಂತಂದ್ರೆ ಮತ್ತೆ ಯಾವಾಗಾರ ಬರ್ತೀನಲ್ಲ ಅವಾಗಾರ ಕೊಟ್ಟು ಹೋಗ್ತೀನಿ. ಅದು 1 ರೂಪಾಯಿ ಯಾಕಾಗಲ್ದಕ್ಕ ಇನ್ನೊಬ್ಬರ ಜೊತೆ ನಿಯತ್ತಾಗಿ ಪ್ರಾಮಾಣಿಕವಾಗಿರ್ಬೇಕು ನೋಡ್ರಿ. ಹಿಂಗೆ ಮೋಸ ಮಾಡೋದು ಏನು ಮಾಡಬಾರ್ದು. ನಾನು ಮರ್ತು ಹೋದೆ, ಇಲ್ಲಾಂದ್ರೆ ಕೊಟ್ಟ ಹೋಗ್ತಿದ್ದೆ. ಅಯ್ಯೋ ಇಲ್ಲ ಇಲ್ಲ ಅರವಿಂದ್ ಹೋಗ್ಯಾರ ಬಾ.
ಅವ್ರು ಯಾರ ಇಷ್ಟೊತ್ತಾದ್ರೂ ಇರ್ತಾರು.
ಮತ್ತು ನೈಟ್ ಹೊತ್ತಿನಾಗ ದೇವಸ್ಥಾನಕ್ಕೆ ಬಂದಿರ್ತಾರೆ ಇಲ್ಲಿ ಮಂದಿ ನೋಡ್ರಿ. ಇಲ್ಲ ಈಗ ಇನ್ನೊಮ್ಮೆ ಯಾವಾಗಾರ ದೇವಸ್ಥಾನಕ್ಕೆ ಹಿಂಗೆ ಬಂದಿರ್ತಾನಲ್ಲ ಈ ಸೈಡ್ ಎದಕ್ಕಾರ, ಸೊ ಅವಾಗ ಕೊಡ್ತೇನೆ. ಎಸ್, ಈಗ ನೋಡ್ರಿ ಮನೆಗೆ ಬಂದ್ವಿ. ಈಗ ಟೈಮ್ ಎಷ್ಟು ಅಂತ ಅಂದ್ರೆ 7:50 ಆಗೈತಿ. ಮನೆ ಬಿಟ್ಟಾಗ ಟೈಮು 5:45 ಆಗಿತ್ತು. ಹೆಚ್ಚು ಕಡಿಮೆ ಬರೋಬ್ಬರಿ 2 ತಾಸು ಹೋಗಿ ನೋಡ್ರಿ. 2 ತಾಸು ಬೇಕಾಯಿತು ಶಾಪಿಂಗ್ ಮುಗಿಸ್ಕೊಂಡು ಬರೋಕೆ. ಶಾಪಿಂಗ್ ಅನ್ನೋಕ್ಕೇನು ಒಂದು ಅರ್ಧ ಗಂಟೆ ದಾರ್ಯಾಗ ಹೋಗೈತಿ ಹೋಗುವಾಗ. ಸೊ 7 ಗಂಟೆನೊಳಗೆ ಒಟ್ಟ ಎಲ್ಲ ನಮ್ಮದು ಶಾಪಿಂಗ್ ಮುಗಿದು ಗೋಬಿ ಮತ್ತು ಕಚೋರಿ ತಿನ್ನಕ್ಕಂತಿದ್ವಿ. ಸೊ ಆಗ ಟೈಮ್ ನೋಡಿದಾಗ 7 ಗಂಟೆ ಆಗಿತ್ತು. ಅಲ್ಲಿಂದ ಈಗ ಮನೆಗೆ ಬರೋಕೆ 3/4 ಅವರ್ ನೋಡ್ರಿ. ಒಬ್ಬಾಕೆ ಹೋಗಿದ್ದೆ ಅಂದ್ರೆ ಇನ್ನೂ ಜಲ್ದಿನ ಬರ್ತಿದ್ದೆ, ಅವ್ರನ್ನ ಕರ್ಕೊಂಡು ಹೋಗಿರೋದ್ರಿಂದ ಇನ್ನೊಂದು ಅರ್ಧ ಗಂಟೆ ಲೇಟ್ ಆಯಿತು ಅಂತಂದು ಹೇಳ್ಬೋದು. ಹಾಂ ಹೋಗಪ್ಪ, ಡ್ರೆಸ್ ಚೇಂಜ್ ಮಾಡಿ ಕೈಕಾಲು ಮುಖ ತಗೊಂಡು ಫ್ರೆಶ್ ಆಗಿ ಅಭ್ಯಾಸ ಮಾಡ್ಕೊ. ಈಗ ನೆಕ್ಸ್ಟ್ ಅನ್ವಿತನ ಹೋಗಿ ಕರ್ಕೊಂಡು ಬರಬೇಕು ಟ್ಯೂಷನಿಂದ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಈ ಡೇ ವ್ಲಾಗ್ನು ಇಲ್ಲಿಗೆ ಎಂಡ್ ಮಾಡೋಕ್ಕಂತೀನಿ. I hope ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ತೈತೆ ಅಂತ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬಿಡ್ರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.